ಈ ವಿಶಿಷ್ಟ ಪ್ರಾಣಿ ನೋಡಿ ಎಷ್ಟು ವಿಶೇಷವಾಗಿದೆ ಅಲ್ವಾ? ಇದು ನಾವು ಕೇಳಿರದ ಪ್ರಾಣಿಯಲ್ಲ, ನಮಗೆಲ್ಲ ಗೊತ್ತಿರುವಂತ ಬೆಕ್ಕು. ಆದ್ರೆ ನಮ್ಮ ದೇಶದಲ್ಲ, ಪರ್ಷಿಯನ್ ದೇಶದ್ದು. ಇದು ಕಂಡಿದ್ದು ಮಾತ್ರ ನಮ್ಮ ಮುಧೋಳದಲ್ಲಿ. ಬೆಕ್ಕು ನಾಯಿಗಳಲ್ಲಿ ಅದೆಷ್ಟೋ ವಿಶೇಷ ತಳಿಗಳಿವೆ. ಇದರ ಹೆಸರು ಪರ್ಷಿಯನ್ ಸೆಮಿ ಪಂಚ್ ತಳಿ. ಇದರ ಮುಖ, ಮೀಸೆ ಇತರ ಬೆಕ್ಕಿಗಿಂತ ಜಾಸ್ತಿ ಊದಿಕೊಂಡಿರುತ್ತೆ. ಬೆಕ್ಕುಗಳು ಅಂದ್ರೆ ಇಲಿಗಳನ್ನ ಬೇಟೆಯಾಡೋದು ಸಾಮಾನ್ಯ. ಇದು ಮಾತ್ರ ಏನನ್ನೂ ಬೇಟೆಯಾಡಲ್ಲ. ಒಂಥರ ಶೋಕಿಗೆ ಮಾತ್ರ ಇರುವ ಬೆಕ್ಕು. ಆದ್ರೆ ಇದನ್ನ ನೋಡೋಕೆ ಜನ ಮುಗಿ ಬೀಳ್ತಾರೆ. ಮುಧೋಳ ಗಾಂಧಿ ಚೌಕ ಬಳಿ ಇರುವ ಬಳೆಗಾರರ ಅಂಗಡಿಯಲ್ಲಿ ಸಂಜೆ ಹೊತ್ತು ಕಾಣಸಿಗುತ್ತೆ. ಬಳೆ ಹಾಕಿಸಿಕೊಳ್ಳಲು ಬಂದ ಜನ ಬಳೆಗಿಂತ ಇದನ್ನೇ ನೋಡ್ತಾ ನಿಂತ್ಕೋತಾರೆ. ಚಿಕ್ಕ ಚಿರತೆ ಮರಿಯಂತೆ ಭಾಸವಾಗುತ್ತೆ. ಈ ಬಳೆ ಅಂಗಡಿ ಮಾಲೀಕರಾದ ಉಮೇರ್ ಮನಿಯಾರ್ 8 ತಿಂಗಳ ಈ ಬೆಕ್ಕಿಗೆ ಹೆಣ್ಣು ಬೆಕ್ಕನ್ನು ತಂದು ಮದುವೆ ಮಾಡಿದ್ರಂತೆ. ಆ ಹೆಣ್ಣು ಬೆಕ್ಕು ಕೂಡ ವಿಶೇಷ ತಳಿಯದ್ದೇ ಆಗಿದೆ.
ಇಲ್ಲಿ ಮುಧೋಳದಲ್ಲಿ ಒಂದು ವಿಶಿಷ್ಟವಾದಂತಹ ಬೆಕ್ಕು ನಮ್ಮ ರನ್ ಟಿವಿಯ ಕ್ಯಾಮ್ರಾ ಕಣ್ಣಿಗೆ ಬಿತ್ತು. ಹಾಗಾಗಿ ಅದರ ವಿಶೇಷತೆ ಏನು ಅಂತ ಹೇಳಿ ತಿಳ್ಕೊಳ್ಳುವಂಥ ಪ್ರಯತ್ನವನ್ನ ಮಾಡುವಂತಹ ಸಂದರ್ಭದಲ್ಲಿ ಅವರ ಮಾಲೀಕರು ನಮ್ಗೆ ಕೂಡ ಸಿಕ್ಕಿದ್ದಾರೆ. ಏನು ಇದರ ವಿಶೇಷತೆ ಅಂತ ಹೇಳ್ತಾರೆ ಅಂತ ಕೇಳೋಣ. ಇದು ಯಾವ ತಳಿ?
ನಮ್ಮ ಹೆಸರ ಉಮೇರ ಮನಿಯಾರ್. ಇದು ಪರ್ಷಿಯನು, ಇದು ಸೆಮಿ ಪಂಚ್ ಬ್ರೀಡ್ ಇದು. ಇದ್ರ ವಯಸ್ಸು ಈಗ 8 ತಿಂಗಳ. ಇದನ್ನ ನಾವು ನಮ್ಮ ಅಜ್ಜನ ಮನಿದಿಂದ ತಂದಿದೀವಿ, ಬೆಳಗಾವದಿಂದ. ಈಗ ಇದಕ್ಕಾಗಿ ಒಂದು ಫಿಮೇಲು ಒಂದು ಕ್ಯಾಟ್ ತಗೊಂಡ್ ಬಂದಿದೀವಿ. ಫ್ಯಾನ್ಸಿ ಕ್ಯಾಟ್ ತರ ಇದು. ಇದು ಶಿಕಾರಿ ಕ್ಯಾಟ್ ಅಲ್ಲ, ಇದು ಬರೇ ಮನೆಯಲ್ಲಿ ಫ್ಯಾನ್ಸಿ ಕ್ಯಾಟ್ ಇದು, ಗಂಡ್ ಕ್ಯಾಟ್ ಇದು. ಇದರ ಒಂದ್ ಸೇಮ್ ಇದು ಒಂದು ಫಿಮೇಲ್ ಕ್ಯಾಟ್ ಒಂದ್ ತಂದಿದೀವಿ ನಾವು. ಆ ಫಿಮೇಲ್ ಕ್ಯಾಟ್ ಒಂದ್ ತಗೊಂಡ್ ಬಂದಿದೀವಿ. ಇದ್ರ ಸಂಬಂಧ ಮನಿ ಫುಡ್ ಇದು ಏನು ತಿನ್ನಲ್ಲ ಇದು. ಇದರದ್ದು ಒಂದು ಸ್ಪೆಷಲ್ ಫುಡ್ ಬರುತ್ತು. ಆ ಸ್ಪೆಷಲ್ ಫುಡ್ ಇದನ್ನ ನಾವು ಡೈಲಿ ಹಾಕ್ತಿವಿ. ಮತ್ತು ಇದ್ರದ್ದು ಒಂದು ಸ್ಪೆಷಲ್ ಚಿಕನ್ ಗ್ರೇವಿ ಅಂತ ಬರುತ್ತು. ಆ ಚಿಕನ್ ಗ್ರೇವಿನೂ ಇದಕ್ಕೆ ನಾವು ಡೈಲಿ ಡೈಲಿ ಬೇಸಿಸಲ್ಲಿ ಹಾಕ್ತೀವಿ.
ಇದು ಸಾಧು ಸ್ವಭಾವದ ಬೆಕ್ಕು. ಯಾರು ಬೇಕಾದ್ರೂ ಎತ್ಕೊಂಡ್ರು ಸುಮ್ನಿರುತ್ತೆ. ಇದರ ಕೂದಲು ಹೆಚ್ಚಾಗಿದೆ. ಮನಿಯಾರ್ ಮನೆಯವರು ಇದಕ್ಕೆ ಮನೆಯಲ್ಲಿ ವಿಶೇಷ ಕಾಳಜಿ ಮಾಡ್ತಾರೆ. ಸಂಜೆ ಹೊತ್ತು ಈ ಗಾಂಧಿ ಚೌಕದ ಕಡೆ ಹೋದ್ರೆ ಈ ಬೆಕ್ಕನ್ನ ನೋಡಬಹುದು.
ಕಳೆದ 25 ವರ್ಷಗಳ ಅನುಭವದೊಂದಿಗೆ ಮುಧೋಳದಲ್ಲಿ ಇದೇ ಮೊದಲ ಬಾರಿಗೆ ಅತಿಥಿ ಗ್ರ್ಯಾಂಡ್ ಫ್ಯಾಮಿಲಿ ರೆಸ್ಟೋರೆಂಟ್ ಶುಭಾರಂಭಗೊಂಡಿದೆ. ನಮ್ಮಲ್ಲಿ ಗ್ರಾಹಕರ ರುಚಿಗೆ ತಕ್ಕಂತೆ ವೆಜ್ ಅಂಡ್ ನಾನ್ ವೆಜ್ 275ಕ್ಕೂ ಹೆಚ್ಚು ಐಟಂಗಳು ಲಭ್ಯ ಇವೆ. ಚಿಕನ್ ಬಿರಿಯಾನಿ, ದಮ್ ಬಿರಿಯಾನಿ, ಮಟನ್ ಬಿರಿಯಾನಿ, ಅಂಡಾ curry, chicken kebab, chicken manchurian, mutton kadai ಲಭ್ಯ. ವಿವಿಧ ಸೂಪ್, ಎಲ್ಲ ರೀತಿಯ ವೆಜ್ ಐಟಂಗಳೊಂದಿಗೆ fully AC restaurant, cool drinks and ice cream ಕೂಡ ಸಿಗುತ್ತೆ. ತ್ವರಿತಗತಿಯ ಸರ್ವ್ ಮಾಡುವ ಲೇಡಿ ವೇಟರ್ಗಳ ಸರ್ವಿಸ್. ಇನ್ನೇಕೆ ತಡ? ಇಂದೇ ಭೇಟಿ ಕೊಡಿ. ಹೋಟೆಲ್ ಅತಿಥಿ ಗ್ರ್ಯಾಂಡ್, ರನ್ನ circle, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.